ಬರ್ರಿ ಸಾವ್ಕಾರ್ರೇ, ಬರ್ರಿ ಬರ್ರಿ.
ಹನುಮಂತ, ಬಿಸಿ ಬಿಸಿದು ನನಗೆ ಒಂದು ಲೋಟ ಟೀ ಮಾಡಿಕೊಡಪ್ಪ, ತಲೆ ಕೆಟ್ಟೋದಂಗೆ ಆಗೈತಿ.
ಅದಕ್ಕೇನು ಮಾಡ್ಕೊಡೋಣ ಬರ್ರಿ ಸಾವ್ಕಾರ್ರೇ, ನಿಮ್ಗಿನ್ನ ಹೆಚ್ಚ. ಹಾಂ, ಬರ್ರಿ ಬರ್ರಿ, ಕುಕ ಬರ್ರಿ. ಏನು ಸಾವ್ಕಾರ್ರಿ, ಏನು ಸಮಾಚಾರ? ಏನೋ ಪಂಚಾಯತಿ ಕಲೆ ಹಾಕಿದ್ರಂತೆ ನಿಮ್ಮ ಕಿರಿ ಹೆಂಡ್ತಿ, ಏನಾಯ್ತು?
ಅದಕ್ಕೆ ಕಣ್ಲ ಹನುಮಂತ ತಲೆನೋವು, ಏನು ಮಾಡೋದು? ಇಬ್ಬರು ಹೆಂಡ್ತಿನ ಕಟ್ಕೊಂಡು ಅನುಭವ್ಸಂಗಾಯ್ತಿ. ಆ ಕಡೆಗೂ ಹೇಳೋಕ್ಕಾಗಲ್ಲ, ಇತ್ ಕಡೆಗೂ ಹೇಳೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಆಗೈತಿ. ಅದಕ್ಕೆ ಏನು ಮಾಡೋದು ಏನು ಮಾಡೋದು ಅಂತ ತಲೆ ಕೆಟ್ಟೋದಂಗೆ ಆಗೈತಿ. ಹಾಂ, ತಿಪ್ಪೆ ಬಂದಿಲ್ವೇನಿತ್ಲಾಗೆ?
ಇಲ್ಲ ಸಾವ್ಕಾರ್ರೆ, ಬಂದಿಲ್ಲಪ್ಪ. ಹಾಂ, ಏನು ಯೋಚನೆ ಮಾಡಬೇಡ್ರಿ ಸಾವ್ಕಾರ್ರೆ, ಎಲ್ಲ ಸಮಸ್ಯೆಗೂ ಒಂದು ಪರಿಹಾರ ಅಂತ ಇದ್ದೇ ಇರುತ್ತೆ. ಹಾಂ, ಸುಮ್ಮನೆ ನನ್ನ ಜೊತೆಗೆ ಬರ್ರಿ, ಅಲ್ಲಿ ಇಸ್ಪಿಟ್ಟಾಡಕ್ಕೆ ಹೋಗೋಣ ಸಾಯಂಕಾಲದಂಗೆ, ಎಲ್ಲ ತಲೆನೋವೆಲ್ಲ ಕಮ್ಮಿ ಆಗುತ್ತೆ ಆಡ್ತಾ ಇದ್ರೆ. ಹಾಂ.
ಏನಂದೆ?
ಏನೂ ಇಲ್ಲ ಸಾವ್ಕಾರ್ರೆ, ಅದೇ ಒಂದು ಸ್ವಲ್ಪ ಮನಸ್ಸಿಗೂ ಸಮಾಧಾನ ಆಗುತ್ತೆ, ಇಸ್ಪಿಟ್ಟಾಡಕ್ಕೆ ಬರ್ರಿ ಅಂತಂದೆ ಅಷ್ಟೇನೆ. ನಿಮಗೆ ಇಷ್ಟ ಇದ್ರೆ ಬರ್ರಿ, ಇಲ್ದಿದ್ರೆ ಬೇಡ. ನನ್ನ ಮೇಲೆ ಸಿಟ್ಟು ಮಾಡ್ಕೋಬೇಡ್ರಿ. ಏನೋ ಹೇಳ್ದೆ ಮನ್ಸಿಗೆ ಸಮಾಧಾನ ಸಿಗುತ್ತೆ ಅಂತಾನ.
ನಿನ್ನ ಮಾತೇನ ಕೇಳಿದ್ರೆ ಅಷ್ಟೇನೆ, ಗೋವಿಂದ ಗೋವಿಂದ, ಇನ್ನು ಸಮಸ್ಯೆ ಹೆಚ್ಚಾಗುತ್ತೆ. ಮೊದಲು ಟೀ ಮಾಡಿಕೊಡು.
ಅಯ್ಯೋ, ಮಾಡಿರೋದೈತೆ, ಕೊಡ್ತೀನಿ ಇರ್ರಿ ಸಾವ್ಕಾರ್ರಿ. ತೊಳ್ರಿ ತೊಳ್ರಿ ಸಾವ್ಕಾರ್ರಿ, ಟೀ ಕುಡೀರಿ. ಆಮೇಲೆ ಮುಂದಕ್ಕೆ ಏನು ಮಾಡೋದು ಅಂತಾನ ಯೋಚನೆ ಮಾಡಿವ್ರಂತೆ, ತಗೊಳ್ರಿ. ನಿಮ್ಮ ತಲೆನೋವೆಲ್ಲ ಕಮ್ಮಿ ಆಗುತ್ತೆ ನಾನು ಮಾಡಿಕೊಟ್ರೆ ಟೀ ಕುಡಿದ್ರೆ.
ಏನು ಕಮ್ಮಿ ಆಗುತ್ತೋ ಏನೋ. ಬೇಜಾರಕ್ಕೆ ಕುಡಿಬೇಕು ಅಷ್ಟೇನೆ.
ಅಯ್ಯೋ ಕುಡೀರಿ ಸಾವ್ಕಾರ್ರಿ, ಮನೆ ಅಂದಮೇಲೆ 108 ತಾಪತ್ರಯ ಇದ್ದಿದ್ದೇನೆ, ಅದನ್ನೆಲ್ಲ ಯೋಚನೆ ಮಾಡ್ಕೊಂಡು ಕುಕ್ಕೊಂಡ್ರೆ ಆಗಲ್ಲ, ಮುಂದಕ್ಕೆ ಹೋಗ್ತಾ ಇರಬೇಕು. ಹಾಂ.
ಓ, ನಮ್ಮ ಸಾವ್ಕಾರರು ಇಲ್ಲೇ ಬಂದ್ಬಿಟ್ಟವ್ರೆ ಹನುಮಂತನ ಟೀ ಹೋಟ್ಲ ಹತ್ರ. ಇಲ್ಲಿಗೆ ಬಂದ್ರೆ ಏನೋ ಒಂಥರ ನೆಮ್ಮದಿ ಕಣಪ್ಪ. ಮರದ ನೆರಳಿಗೂ ಅದಕ್ಕೂ ಬಿಸಿ ಬಿಸಿ ಟೀ ಕುಡ್ಕೊಂಡು ಕುಕ್ಕೊಂಡ್ರೆ ಆರಾಮ. ಪಂಚಾಯತಿ ಏನಾಯ್ತು ಅಂತ ಕೇಳಬೇಕಾಯ್ತು ಸಾವ್ಕಾರನ್ನ. ಸಾವ್ಕಾರ್ರೇ ಸಾವ್ಕಾರ್ರೇ, ಏನು ಸಮಾಚಾರ, ಆರಾಮ?
ಬಾರ್ಲ ತಿಪ್ಪೆ, ಎಲ್ಗಲ ಹೋಗಿದ್ದೆ? ಹಾಂ, ಕಣ್ಣಿಗೆ ಕಾಣಿಸ್ತಾ ಇಲ್ಲ ನಿನ್ನೆ ಇವತ್ತೂ. ಹಾಂ, ಈಗ ಬಂದಿದ್ಯಾ, ಎಲ್ಗೋಗಿದ್ದೆ?
ಎಲ್ಗೂ ಇಲ್ಲ ಸಾವ್ಕಾರ್ರೆ, ಇಲ್ಲೇ ನಮ್ಮ ಅಜ್ಜಿ ಊರಿಗೆ ಹೋಗಿದ್ದೆ. ಹಾಂ, ಯಾಕೋ ನಮ್ಮ ಅಜ್ಜಿ ಸೆಣ ಕೇಳುವಂತೆ ನೋಡ್ಕೊಂಬರೋಣ ಅಂತ ಹೋಗಿದ್ದೆ. ಏನೋ ಪಂಚಾಯತಿ ಕಲೆ ಹಾಕಿದ್ರಂತೆ, ಏನಾಯ್ತು ಎತ್ತಾಯ್ತು? ಹಾಂ.
ಏನು ಹೇಳಣ ತಿಪ್ಪೆ, ಅಯ್ಯೋ ಅದೇನೋ ಹೇಳ್ತಾರಲ್ಲ, ಅತ್ಲಾಗೂ ಆಗಲಿಲ್ಲ ಇತ್ಲಾಗೂ ಆಗಲಿಲ್ಲ ಅನ್ನೋ ಪರಿಸ್ಥಿತಿ ಬಂತು. ಏನು ಮಾಡೋದು, ಅದೇ ತಲೆಗೆ ಯೋಚನೆ ತುಂಬ್ತಾ ತುಂಬ್ಕೊಂಡು ತಲೆ ಕೆಟ್ಟೋದಂಗೆ ಆಗ್ತೈತಿ. ಅದಕ್ಕೆ ಹನುಮಂತನ ಹೋಟ್ಲಾಗೆ ಟೀ ನಾನು ಕುಡಿಯೋಣ ಅಂತ ಬಂದೆ. ಬಾ ಕುಕ್ಕ ಬಾ, ಟೀ ಕುಡಿವೆ ನೀನು. ಹನುಮಂತ, ಇವನಿಗೊಂದು ಕೊಡಪ್ಪ.
ಓ ಸಾವ್ಕಾರ್ರೆ, ನಾನು ಟೀ ಕುಡಿಯೋದಂಗಿರ್ಲಿ, ಪಂಚಾಯತಿ ಏನಾಯ್ತು ಹೇಳ್ರಿ. ಹಾಂ, ಆ ದೇವಕ್ಕರ್ಗೆ ಆಸ್ತಿ ಭಾಗ ಕೊಡಕ್ಕೆ ಅಮ್ಮವ್ರು ಒಪ್ಕೊಂಡ್ರಾ?
ಏನು ಮಾಡೋದಲ್ಲ ತಿಪ್ಪೆ, ಅವಳೆಲ್ಲಿ ಒಪ್ಕೊಂತಾಳೆ, ಒಪ್ಕೊಂಡಿಲ್ಲ ಏನೂ ಇಲ್ಲ. ಒಂದು ವಾರ ಟೈಮ್ ಕೊಟ್ಟಾರೆ ಪಂಚಾಯತಿಯವರು, ಅಷ್ಟರೊಳಗೆ ಏನಾನ ಒಂದು ತೀರ್ಮಾನ ಮಾಡಿರಿ, ಇಲ್ದಿದ್ರೆ ಮುಂದಕ್ಕೆ ಏನು ಮಾಡೋದು ಅಂತ ನಾವು ಹೇಳ್ತೀವಿ ಅಂತನ ಹೇಳವ್ರೆ. ನೋಡೋಣ ಏನಾಗುತ್ತೆ ಅಂತನ.
ಇಬ್ರು ಹೆಂಡ್ತಿನ ಕಟ್ಕೊಂಡು ಅನ್ಭವ್ಸಂಗೆ ಆಗೈತಪ್ಪ. ಈಗ ಯಾರ ಕಡೆ ಕೇಳಿದ್ರು ಬೇಜಾರಾಗ್ತೈತಿ. ಅವ್ರ ಕಡೆ ಕೇಳಿರೆ ಇವ್ರಿಗೆ ಬೇಜಾರು, ಇವಳ ಕಡೆ ಕೇಳಿರೆ ಅವಳಿಗೆ ಬೇಜಾರು. ಏನ್ಲ ಮಾಡೋದು ತಿಪ್ಪೆ ಹಿಂಗಾದರೆ? ಹಾಂ, ನೀನೇ ನನಗೆ ಒಂಥರ ಬಲಗೈ ಬಂಟ ಇದ್ದಂಗಿದ್ದೆ, ಜೊತೆಗಿರೋದು ಬಿಟ್ಟು ಎಲ್ಗೋ ಅಜ್ಜಿ ನೋಡಕ್ಕೆ ಹೋಗಿದ್ಯಾ. ಹಾಂ, ನನಗೆ ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಏನಾನ ಒಂದು ಹೇಳಲ್ಲ ತಿಪ್ಪೆ, ಏನು ಮಾಡೋಣ ಅಂತನ ಮುಂದಕ್ಕೆ ಈ ಸಮಸ್ಯೆ ಬಗೆಹರ್ಸಕ್ಕೆ ಏನಾನ ಒಂದು ಉಪಾಯ ಹೇಳ ತಿಪ್ಪೆ. ಹಾಂ.
ಸಾವ್ಕಾರ್ರೆ, ಇದಕ್ಕಿರೋದು ಒಂದೇ ಒಂದು ಪರಿಹಾರ, ಅದನ್ನ ಹೇಳಿದ್ರೆ ನೀವು ಬೈಬಾರ್ದು.
ಏನ್ಲ ಅದು? ನಾನು ಯಾಕಲ್ಲ ಬಯ್ಯನ? ಪರಿಹಾರ ಕೇಳ್ದವನು ನಾನೇ ತಾನೇ. ಅದಕ್ಕೆ ಏನು ಅಂತ ಹೇಳಿದರೆ ನಾನು ಯಾಕೆ ಬಯ್ಯನೆ ನೀನು? ಅದೇನು ಅಂತನ ಹೇಳು ಮೊದಲು. ಹಾಂ.
ಏನೂ ಇಲ್ಲ ಸಾವ್ಕಾರ್ರೆ, ನೀವು ಎರಡು ಮದುವೆ ಆಗಿರೋದಕ್ಕೆ ತಾನೇ ಈ ಥರ ತೊಂದರೆ ಆಗ್ತಾ ಇರೋದು ನಿಮಗೆ. ಹಾಂ.
ಹ್ಞೂ ಹೌದು, ಏನೋ ಆವಾಗ ನಡೆದೋಗೈತೆ ಬಿಡು, ಇವಾಗ ಏನು ಮಾಡೋಕ್ಕಾಗಲ್ಲ. ಎರಡು ಮದುವೆ ಬಗ್ಗೆ ಮಾತಾಡಬೇಡ, ಅದಕ್ಕೆ ಪರಿಹಾರ ಏನು ಅಂತ ಹೇಳು ಇವಾಗ ಬಂದಿರೋ ಸಮಸ್ಯೆಗೆ. ಹಾಂ.
ಏನೂ ಇಲ್ಲ, ಎರಡು ಮದುವೆ ಆಗಿದ್ದೀರ ಹೆಂಗೂನು ಈ ಮೂರನೇ ಮದುವೆ ಆಗ್ಬಿಡ್ರಿ. ಹಾಂ, ಅವಾಗ ಈ ಸಮಸ್ಯೆನೇ ಇರಲ್ಲ. ಹಾಂ, <laughs> ಅವಾಗ ಇವ್ರು ದೊಡ್ಡೋರು ದೊಡ್ಡೋರು ಒಂದಾಗ್ಬಿಡ್ತಾರೆ. ಮೂರನೇ ಮದುವೆ ಆಗ್ತೀನಿ ಅಂತ ಹೇಳಿದ ತಕ್ಷಣ ಹಾಂ ಹಂಗೆ ಹೇಳಿ ನೋಡ್ರಿ, ಅವಾಗ ಅವರೇ ಗಪ್ಚುಪ್ ಆಗ್ತಾರೆ. ನಿಮ್ಮ ಎರಡನೇ ಹೆಂಡತಿ ಮೊದಲನೇ ಹೆಂಡತಿ ಇಬ್ರು ಸುಮ್ಮನಾಗ್ಬಿಡ್ತಾರೆ. ನಾನು ಮೂರನೇ ಹೆಂಡತಿ ಹತ್ರ ಹೋಗ್ತೀನಿ ಅಂತ ಹೇಳಿದಾಗ ಹಾಂ ಇಬ್ರ ಹತ್ರನೂ ಬರಲ್ಲ, ಇಬ್ರಿಗೂ ಆಸ್ತಿ ಕೊಡಲ್ಲ, ನಾನು ಮೂರನೇ ಒಳಗೆ ಕೊಡ್ತೀನಿ ಅಂತ ಹೇಳ್ಬಿಡ್ರಿ. ಅವಾಗ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಕ್ಕಂಗಾಗುತ್ತೆ. ಅವಾಗ ಯಾವ ಜಗಳನೂ ಇರಲ್ಲ, ಏನೂ ಇರಲ್ಲ. ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ ಅವರು. ಹಾಂ, ಯಾರು ಆಸ್ತಿ ಭಾಗ ಮಾಡ್ಕೊಡ್ರಿ ಅಂತಾನೆ ಕೇಳಲ್ಲ. ಹಾಂ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಅಂತ ಅಂದ್ಬಿಡ್ತಾರೆ ಅವಾಗ. <laughs>
ಹಾಂ, ಏನಂದೆ?
ಅಯ್ಯೋ ಸಾವ್ಕಾರ್ರೆ, ನಾನು ಏನೋ ಆ ಮೂರನೇ ಮದುವೆ ಆದರೆ ಇವರಿಬ್ರಿಗೂ ಅವ ಸಿಟ್ಟು ಬಂದು ಇಂಥ ವಿಚಾರ ಎತ್ತಲ್ಲ ಅಂತ ಹೇಳ್ದೆ. ನಾನು ಹೇಳಿದ್ರಾಗ ಏನೋ ತಪ್ಪಾಯ್ತಾ? ನಿಮ್ಮ ಒಳ್ಳೇದಕ್ಕೆ ಹೇಳ್ದೆ ಅಷ್ಟೇನೆ, ಸಿಟ್ಟು ಮಾಡ್ಕೊಬೇಡ್ರಿ ನೀವು. ಮೂರನೇ ಮದುವೆ ಆದರೆ ಚೆನ್ನಾಗಿರುತ್ತೆ ಅಂತನ.
ಅಯ್ಯೋ ತಿಪ್ಪೆ, ಯಾಕ್ಲ ಹೆದರ್ಕೊಂತ ಇದ್ಯಾ? ನೀನು ಹೇಳೋದು ಐಡಿಯಾ ತುಂಬ ಚೆನ್ನಾಗೈತೆ, ಒಳ್ಳೆ ಐಡಿಯಾನೇ ಕೊಟ್ಟಿದ್ಯಾ. ಬಾ ಹತ್ರಕ್ಕೆ. ಹಾಂ, ಯಾಕೆ ದೂರ ಹೋಗ್ತಿದ್ಯಾ?
ಹೌದಾ ಸಾವ್ಕಾರ್ರೆ, ನಿಮಗೆ ಇದಕ್ಕೆ ಮೂರನೇ ಮದುವೆ ಆಗ್ರಿ ಅಂತ ಹೇಳಿದಕ್ಕೆ ಏನು ಸಿಟ್ಟಿಲ್ವಾ ನನ್ನ ಮೇಲೆ? ಅಯ್ಯೋ, ನೀವು ಎಲ್ಲಿ ಒಡೆದ್ಗಿಡ್ದಿರೋ ಅಂತ ನಾನು ದೂರ ಸರ್ದಿದ್ದು ಹಿಂದಕ್ಕೆ. ನಿಮಗೂ ಖುಷಿ ಆಯ್ತಾ ಮೂರನೇ ಮದುವೆ ಆಗಕ್ಕೆ? ನಾನೆಲ್ಲೋ ಸಿಟ್ಟು ಮಾಡ್ಕೊಂಡ್ರೇನು ಅಂತ ಅನ್ಕೊಂಡೆ.
ಆ ಇದೇನಪ್ಪ ಇದು, ಸಾವ್ಕಾರರು ಖುಷಿ ಆಗ್ಬಿಟ್ರು ತಿಪ್ಪೆ ಮೂರನೇ ಮದುವೆ ಅಂತ ಹೇಳಿದ ತಕ್ಷಣ ನಾನೆಲ್ಲ ಹಿಡ್ಕೊಂಡು ಜಾಡ್ ಜಾಡ್ ಒದಿತಾರೆ ಅಂದ್ಕೊಂಡೆ. ಇದೇನಿದು, ಸಾವ್ಕಾರರಿಗೂ ಮೂರನೇ ಮದುವೆ ಆಗಕ್ಕೆ ಇಷ್ಟನ, ಅದು ಈ ವಯಸ್ಸಿನಾಗೆ? ಇದೇನಪ್ಪ ಇದು, ಇಂಥ ಐಡಿಯಾ ಕೊಟ್ಟ ಈ ತಿಪ್ಪೆ, ಸಾವ್ಕಾರ ಅದಕ್ಕೆ ನಗ್ತಾ ಇದ್ದಾರೆ.
ಬಾರೋ ಇಲ್ಲಿ ತಿಪ್ಪೆ, ಹತ್ರಕ್ಕೆ ಬಾ.
ಸಾವ್ಕಾರ್ರೆ, ನಾನು ಹೇಳಿದ್ದೇನು ತಪ್ಪಿಲ್ಲ ತಾನೇ? ನಾನು ಒಳ್ಳೆ ಐಡಿಯಾನೇ ಕೊಟ್ಟೆ ಅಲ್ವಾ?
ಹೌದು ಕಣ್ಲ ತಿಪ್ಪೆ, ಒಳ್ಳೆ ಐಡಿಯಾನೇ ಕೊಟ್ಟಿದ್ಯಾ. ಹಾಂ.
ಅಮ್ಮ ಸಾವ್ಕಾರ್ರೆ, ಇದ್ಯಾಕೆ ಹಿಂಗೆ ಓದಿತಾ ಇದ್ದೀರಾ? ಅಯ್ಯಪ್ಪ, ಅಯ್ಯೋ ಸಾವ್ಕಾರ್ರೆ ಒದಿಬೇಡ್ರಿ ಸಾವ್ಕಾರ್ರೆ, ಅಯ್ಯೋ ತಪ್ಪಾಯ್ತು ಸಾವ್ಕಾರ್ರೆ, ಇನ್ಮೇಲಿಂದ ಇಂಥ ಐಡಿಯಾ ಕೊಡಲ್ಲ ಸಾವ್ಕಾರ್ರೆ, ಒದಿಬೇಡ್ರಿ. ಅಯ್ಯಪ್ಪ, ಅಯ್ಯೋ ಹನುಮಂತ ನೋಡ್ಕೊಂಡು ನಿಂತಿದ್ಯಲ್ಲ, ಬಿಡ್ಸೋ. ಯಪ್ಪ ಸಾವ್ಕಾರ್ರೆ ಸಾವ್ಕಾರ್ರೆ ಸಾವ್ಕಾರ್ರೆ, ಬಿಡ್ರಿ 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 ಸಾವ್ಕಾರ್ರೆ.
ಬಿಡ್ತಾ ಇದ್ದೀನಲ್ಲ, ಬಿಡ್ತಾ ಇದ್ದೀನಲ್ಲ, ಇನ್ನೂ ಎಷ್ಟು ಬಿಡಬೇಕು? ಬಿಡ್ತೀನಿ ಇರು ಇನ್ನನ.
ಅಯ್ಯೋ ಸಾವ್ಕಾರ್ರೆ ಬಿಡಿ ಅಂತಂದ್ರೆ ನನ್ನ ಕೈ ಬಿಡಿ, ಒದಿಬೇಡಿ ಅಂತನ, ಒದೆ ಕೊಡಿ ಅಂತ ಅಲ್ಲ ನಾನು ಹೇಳ್ತಾ ಇರೋದು. ಅಯ್ಯೋ ಸಾವ್ಕಾರ್ರೆ ನನ್ ಬಿಡ್ರಿ, ಕೈ ಬಿಡ್ರಿ.
ಯಾರೋ ಯಾಕೋ ತಪ್ಪಿಸ್ಕೊಂಡು ಹೋಗ್ತಾ ಇದೆಯಾ? ಹಾಂ, ಇಂಥ ಕಿತ್ತೋದ ಐಡಿಯಾ ಕೊಡ್ತೀಯನೋ ತಿಪ್ಪೆ ನನ್ನ ಮಗನೇ. ಏನೋ ನನ್ನ ಕಷ್ಟ ನೋಡಿ ಏನಾನ ಉಪಾಯ ಹೇಳ್ತಾನೆ ಅಂತ ನಾನು ಕೇಳಿದ್ರೆ, ಹಾಂ, ಮೂರನೇ ಮದುವೆ ಮೂರನೇ ಮದುವೆ ಆಗು ಅಂತ ಹೇಳ್ತಾ ಇದೆಯಾ? ಬಾರ ಇಲ್ಲಿ.
ಸಾವ್ಕಾರ್ರೆ ಇನ್ನೊಂದೆರಡು ಬಿಡ್ರಿ. ನಾನು ಇದೇನಪ್ಪ ಸಾವ್ಕಾರರು ಖುಷಿ ಪಡ್ತಾ ಇದೆ ಮೂರನೇ ಮದ್ವೆ ಆಗು ಅಂತ ಹೇಳಿದ್ರಿ ಅಂತ ನಾನು ಅಂದ್ಕೊಂಡಿದ್ದೆ. ಸರಿಯಾಗಿ ಕೊಡ್ರಿ ಹೇಳ್ತೀನಿ. ಹಾ, ಈ ವಯಸ್ಸಿನ ಮೂರನೇ ಮದ್ವೆ ಆದ್ರೆ ಯಾರನ್ನ ಏನಂಬಲ್ಲ. ಹಾ, ಮೊಮ್ಮಕ್ಕಳು ಕಂಡೇವ್ರಿ ಸಾವ್ಕಾರರು ಅಂತದ್ರಾಗೆ ಮೂರನೇ ಮದ್ವೆ ಅಂತೆ, ಮೂರನೇ ಮದ್ವೆ. ಬಿಡ್ರಿ ಸಾವ್ಕಾರ್ರೆ ಇನ್ನೊಂದೆರಡ.
ಲೇ ಹನುಮಂತ, ಮುಚ್ಕೊಂಡು ನಿಂತ್ಕ ನೀನು. ಹಾಂ, ಏನು ಹೇಳಕ್ ಬರಬೇಡ. ಉರಿಯ ಬೆಂಕಿಗೆ ತುಪ್ಪ ಸುರಿಯಕ್ಕೆ ಬಂದ್ಬಿಟ್ಟ ಇಲ್ಲಿ. ನನ್ನ ಸಾವುಕಾರಿಗೆ ಒಳ್ಳೇದಾಗುತ್ತೆ, ಅವರಿಗೆ ಮನ್ಸಿಗೆ ನೆಮ್ಮದಿ ಸಿಗ್ಲಿ ನಮ್ಮ ಸಾವುಕಾರರಿಗೆ ಅಂತ ನಾನು ಹೇಳಿದ್ದು. ಸುಮ್ಮನೆ ಕೆಟ್ಟ ಅರ್ಥದಲ್ಲ.
ಏಯ್ ಮುಚ್ಕೊಂಡು ನಿಂತ್ಕೊಳ, ಕೆಟ್ಟ ಅರ್ಥದಲ್ಲ ಅಲ್ಲ ಅಂತೆ. ಇಂಥವೇನೋ ಐಡಿಯಾ ಕೊಡೋದು, ಏನೋ ಒಂದು ಐಡಿಯಾ ಕೊಡ್ಲಾ ಅಂತಂದ್ರೆ.
ಅಯ್ಯೋ ಸಾವುಕಾರ್ರೆ, ನೀವೇ ತಾನೇ ಏನೋ ಒಂದು ಐಡಿಯಾ ಕೊಡು ಇದರಿಂದ ಸಮಸ್ಯೆಗೆ ಅಂತ ಹೇಳಿದ್ದು. ಅದಕ್ಕೆ ನನ್ನ ತಲೆಗೆ ಏನು ಹೊಳಿತೋ ಅದನ್ನು ಹೇಳ್ದೆ ಅಷ್ಟೇನೆ. ಇಬ್ರು ಜಗಳದಲ್ಲಿ ಮೂರನೇ ಲಾಭ ಆಗಬಾರ್ದು ಅಂತನ, ಅವಾಗ ಇಬ್ರು ಒಂದಾಗ್ತಾರೆ, ದೇವಕ್ಕರೂ ಕಾಳಮ್ಮರು ಅಂತ ನಾ ಹೇಳ್ದೆ ಅಷ್ಟೇನೆ. ನಿಮಗೆ ಒಪ್ಪಿಗೆ ಇದ್ರೆ ಮೂರನೇ ಮದುವೆ ಆಗ್ರಿ, ಇಲ್ದಿದ್ರೆ ಬ್ಯಾಡ. ಅದಕ್ಕೆ ನನ್ನ ಮೇಲೆ ಯಾಕೆ ಹಿಂಗೆ ರೇಗಾಡ್ತಾ ಇದ್ದೀರಾ?
ಅಯ್ಯೋ ದೇವ್ರೇ, ಅಲ್ಲ ನಾನು ಇಷ್ಟೆಲ್ಲ ಹೇಳ್ತಿದ್ರು ಇಷ್ಟ ಇದ್ರೆ ಆಗ್ರಿ ಅಂತ ಹೇಳ್ತಾ ಇದೆಯಲ್ಲ ತಿಪ್ಪೆ, ಯಾರನ್ನ ಕೇಳಿಸ್ಕೊಂಡ್ರೆ ಏನಂಬಲ್ಲ? ಹಾಂ, ಮುಚ್ಕೊಂಡು ಇರೋ. ಹಾಂ, ಇಂಥ ಐಡಿಯಾ ಕೊಡು ಅಂತ ನಾನು ಅಲ್ಲ ಹೇಳಿದ್ದು. ಹಾಂ, ಏನೋ ಒಂದು ಹೇಳ್ತೀಯ, ನಿನ್ನ ತಲೆಯಾಗ ಏನಾನ ಬುದ್ಧಿ ಗಿದ್ದಿ ಐತೆ, ನೀನು ಒಂದಿಟ್ಟು ಬುದ್ಧಿವಂತ ಅಂತ ಅನ್ಕೊಂಡಿದ್ದೆ, ಆದರೆ ನಿನ್ನ ತಲೆಗೆ ಯಾಕು ಇಲ್ಲ ಅಂತ ಇವತ್ತು ಗೊತ್ತಾಗ್ತೈತಿ. ಹಾಂ, ಥೂ, ಇಂಥವೇ ಕೊಡೋದು ನಿನ್ನ ತಲೆಯಾಗೆಲ್ಲ, ಬರೀ ಇಂಥವೇ ಇರೋದು. ಹಾಂ
ಅಯ್ಯೋ ಹೋಗ್ಲಿ ಬಿಡ್ರಿ ಸಾವುಕಾರ್ರೆ, ಏನೋ ನನಗೆ ಮನ್ಸಿಗೆ ಅನ್ಸಿದ್ದು ಹೇಳ್ದೆ ಅಷ್ಟೇನೆ.
ಹಾಂ, ಈಗ ಎರಡು ಕಟ್ಕೊಂಡು ಅಣ್ಬಸ್ತಾ ಇದ್ದೀನಿ, ಇನ್ನೊಬ್ಬಳು ಕಟ್ಕೊಂಡು ಇನ್ನ ಒಟ್ಟು ತಲೆ ಮೇಲೆ ಒತ್ಕ ಅಂತ ಹೇಳ್ತೀಯ ಸಮಸ್ಯೆನೇ. ಈಗಲೇ ತಲೆ ಮೇಲೆ ಒತ್ಕೊಂಬಕ್ಕೆ ಆಗದೆ ಇರೋವಷ್ಟು ಬರೀ ಒತ್ಕೊಂಡಂಗೆ ಆಗೈತೆ ಅವರಿಬ್ಬರನ್ನು ಕಟ್ಕೊಂಡು. ಏನು ಮಾಡೋದು? ಅದೊಂದು ಚಿಂತೆ ಮಾಡಿರೆ ಫಲ ಇಲ್ಲ ಅಂತ ನಾ ಮುಂದೆ ಆಗೋದಕ್ಕೆ ಯೋಚನೆ ಮಾಡಬೇಕು ಅಂತ ನಾನಿದ್ರೆ ಇಂಥ ಮನೆಯಾಳ ಐಡಿಯಾ ಕೊಡ್ತೀಯನೋ ತಿಪ್ಪೆ? ಹಾಂ, ನಿನ್ನ ನನ್ನ ಜೊತೆಗೆ ಇಟ್ಕೊಂಡಿದ್ಕೂ ಸಾರ್ಥಕ ಆಯ್ತು ನೋಡು. ಹಾಂ,
ಅಯ್ಯೋ ತಪ್ಪಾಯ್ತು ಬಿಡ್ರಿ ಸಾವುಕಾರ್ರೆ, ಅದಕ್ಕೆ ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ಏನೋ ನನ್ನ ತಲೆಗೆ ನೀವು ಕೇಳಿದಾಗ ಹಂಗಂತ ಅನ್ನಿಸ್ತು, ಅದಕ್ಕೆ ಹಂಗೆ ಹೇಳ್ದೆ ಅಷ್ಟೇನೆ. ಮೂರನೇ ಮದುವೆ ಆಗ್ರಿ ಅಂತನ. ಬೇಡ ಬಿಡ್ರಿ, ಆಗ್ಬೇಡ್ರಿ.
ಹ್ಞೂ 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 ಈಗ ಹೇಳೋದು ನೋಡು, ಇಂಥವೆಲ್ಲ ನಾ ಹೆಂಗಲ್ಲ ಬತ್ತವೆ ನಿನ್ನ ತಲೆಗೆ ತಿಪ್ಪೆ? ಹಾಂ, ಅಲ್ಲ ವಯಸ್ಸಾದ್ರೂ ಬೇಡವೇನಲ್ಲ, ಯಾರನ್ನ ಏನು ಅಂದ್ಕಮ್ಮಲ್ಲ, ಹುಡುಗರು ಮಕ್ಕಳು ಅಲ್ಲಿ ಕಿಸ್ಕೊಂಡು ನಗ್ತಾರೆ, ಇವ ಅಜ್ಜನಿಗೆ ಮದುವೆ ಬೇಕಾ ಅಂತಾನೆ. ಹಾಂ, ಅವಾಗ ಊರವ್ರ ಪ್ರಶ್ನೆ ಕೇಳಲ್ಲ, ನನ್ನ ಮೊಮ್ಮಕ್ಕಳೇ ಕೇಳ್ತಾರೆ ಅವಾಗ, ತಾತ ತಾತ ನಿನಗೆ ಈ ಮದುವೆ ಬೇಕಾ ಇವಾಗ ಅಂತಾನೆ. ಮೊಮ್ಮಕ್ಕಳು ಆಗ್ಯಾವ್ರೆ ನನಗೆ.
ಅಲ್ಲ ಸಾವ್ಕಾರ್ರೆ, ಮೊಮ್ಮಕ್ಕಳಾದ್ರೆ ಏನು, ನೀವು ಇನ್ನ ನೋಡಕ್ಕೆ ಹುಡುಗರ ಥರ ಇದ್ದೀರಾ, ಅದಕ್ಕೆ ಹೇಳ್ದೆ ಅಷ್ಟೇನೆ.
ಅಪ್ಪಾಳಕ್ಕೆ ಬಾರಿಸ್ತೀನಿ ನೋಡಿ ಇವಾಗ ಇನ್ನೊಂದ, ತಿರ್ಗಿ ಅದನ್ನೇ ಎತ್ತಿರಿ. ಹಾಂ.
ಅಯ್ಯೋ, ಅಥವಾ ನನ್ನ ಬಾಯಾಗ ಅದೇ ಬರುತ್ತೆ. ಕಾಫಿ ಕುಡೀರಿ ಸಾವ್ಕಾರ್ರೆ, ಮೊದಲು ಹೊಲ್ತಕ್ಕೆ ಹೋಗೋಣ. ಅಲ್ಲಿ ಕುತ್ಕೊಂಡು ಏನಾನ ಯೋಚನೆ ಮಾಡೋಣ, ಒಂದು ಎರಡು ಎಳ್ನೀರು ಕುಡ್ಕೊಂಡು.
ಆಪಿನಿ ಬೇಡ, ಪೀಪಿನಿ ಬೇಡ, ನಡಿ ಹೊಲ್ತಕ್ಕೆ ಹೋಗೋಣ. ಹಾಂ.
<laughs> ತಿಪ್ಪಿಗೆ ಸರಿಯಾಗಿ ಬಿದ್ವು ಏಟು. ಇಂಥ ಐಡಿಯಾ ಕೊಟ್ರೆ ಯಾರು ತಾನೇನೆ <laughs> ಸುಮ್ಮನಿರ್ತಾರೆ ಹೇಳು? ಅಯ್ಯಯ್ಯೋ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.